Audio Jungle. Audio Jungle.
Kurugodu ತಾಲೂಕಿನ ಯರ್ರಂಗಳಗಿ ಗ್ರಾಮ ಪಂಚಾಯಿತಿ ವಿವಿಧ ಪ್ರಗತಿಪರ ಕಾರ್ಯಯೋಜನೆಗಳನ್ನು ಕೈಗೊಂಡು ಸರ್ವಾಂಗೀಣ ಅಭಿವೃದ್ಧಿಗೆ ಆದ್ಯತೆ ನೀಡಿ ಭ್ರಷ್ಟಾಚಾರ ಮುಕ್ತ ಆಡಳಿತ ನೀಡುತ್ತಿದೆ. ನರೇಗಾ ಯೋಜನೆ ಅಡಿಯಲ್ಲಿ ಸಾವಿರಾರು ಕಾರ್ಮಿಕರಿಗೆ ಕೆಲಸ ನೀಡುವ ಮೂಲಕ ವಲಸೆ ತಡೆಗಟ್ಟಲಾಗಿದೆ. ಕಾಂಕ್ರೀಟ್ ರಸ್ತೆ, ಚರಂಡಿ, ಕೆರೆಗಳ ನಿರ್ಮಾಣ, ನೀರಿನ ತೊಟ್ಟಿಗಳು ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಹಿಳಾ ಸದಸ್ಯರ ನೇತೃತ್ವದಲ್ಲಿ ಮಹಿಳಾ ಗ್ರಾಮ ಸಭೆ, ಗ್ರಾಮೀಣ ಮಹಿಳೆಯರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಮಹಿಳಾ ಅಭಿವೃದ್ಧಿ ಯೋಜನೆಗಳು, ಅಂಗನವಾಡಿ ಸೌಲಭ್ಯಗಳು, ಅನುದಾನದ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಒಂದು ಸ್ವಾಮಿ. ಎಷ್ಟು ಗ್ರಾಮ ಪಂಚಾಯತಿ ಕೆಲಸ ಆಗ್ತಾ ಇಲ್ಲ, ಪಿ ಡಿ ಒ ಸರಿ ಬರ್ತಾ ಇಲ್ಲ, ಅಧ್ಯಕ್ಷರು ಸರಿ ಬರ್ತಾ ಇಲ್ಲ, ಯಾವುದೋ ಒಂದಿಷ್ಟು ತೆರಿಗೆ ಕಟ್ಟಕ್ಕೆ ಹೋದರೆ ಏನೋ ಒಂದಿಷ್ಟು ಅವ್ಯವಸ್ಥೆ ಇದೆ ಅಂತ ಅಂದ್ಕೊಂಡು ಇರೋ ಬರೋ ಗ್ರಾಮ ಪಂಚಾಯತಿಗಳು ಕೂಡ ಇದೇ ಹಣೆ ಬರ ಅಂತ ನಾವು ಬಟ್ಟು ಮಾಡಿ ತೋರಿಸೋದು ತಪ್ಪಂತ ನನ್ನ ಭಾವನೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೆ ಅಂದರೆ, ಎಷ್ಟೋ ಗ್ರಾಮ ಪಂಚಾಯತಿಗಳಲ್ಲಿ ಅಧ್ಯಕ್ಷರಾಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಮೆಂಬರ್ಸ್ ಆಗಿರ್ಬೋದು, ಜನರು ನಮ್ಮನ್ನು ಆರಿಸಿ ಕಳಿಸಿದರೆ ಇವತ್ತು ನಾವು ಅವ್ರಿಗೆ ಆನ್ಸರ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅನುದಾನ ಬರಲಿ ಬಿಡಲಿ ಸಾಲ ಸೂಲ ಮಾಡಿಕೊಂಡು ಎಷ್ಟೋ ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳು ವಾರ್ಡಲ್ಲಿ ಕೆಲಸ ಮಾಡಿಕೊಟ್ಟಿರ್ತಕ್ಕಂಥದ್ದು ಎಷ್ಟೋ ಉದಾಹರಣೆಗಳು ನಮ್ಮ ಕಣ್ಣೆದುರಿಗಿದೆ ಸ್ನೇಹಿತರೆ.
ಪಿ ಡಿ ಒ ಅವ್ರ ಬಗ್ಗೆ ಹೇಳ್ಬೇಕಂತಂದರೆ, ನಾವು ಕೆಲಸ ಯಾವ ರೀತಿ ಮಾಡ್ತಾಯಿದ್ದೀವಿ ಅದಕ್ಕೆಲ್ಲ ಸಾಥ್ ಕೊಟ್ಟು ಒಳ್ಳೆಯ ಅಭಿವೃದ್ಧಿನೇ ಮಾಡಿದ್ದೀವಿ ನಮ್ಮ ಫೀಲ್ಡಲ್ಲಿ.
ಹ್ಞೂ
ಇಷ್ಟು ವರ್ಷ ಆದ್ರೂ ಎನ್ ಆರ್ ಜಿಯಲ್ಲಿ ಇವಾಗ ಫಿಫ್ಟೀನ್ ಫೈನಾನ್ಸಲ್ಲಿ ಎಷ್ಟು ಅಮೌಂಟ್ ಬರುತ್ತೆ, ಎನ್ ಆರ್ ಜಿಯಲ್ಲಿ ಎಷ್ಟು ಅಮೌಂಟ್ ಬರುತ್ತೆ ಅಂತ ಜನಗಳಿಗೆ ಮಾಹಿತಿ ಇದ್ದಿಲ್ಲ. ಇವಾಗ ನಮ್ಮ ಫೀಲ್ಡ್ನಲ್ಲಿ ಬಂದಾಗ ಗ್ರಾಮ ಪಂಚಾಯ್ತಿ ಅನುದಾನ ಎಷ್ಟು ಬರುತ್ತೆ, ಎನ್ ಆರ್ ಜಿಯಲ್ಲಿ ಎಷ್ಟು ಬರುತ್ತೆ, ಫಿಫ್ಟೀನ್ ಫೈನಾನ್ಸಲ್ಲಿ ಎಷ್ಟು ಬರುತ್ತೆ ಅಂತೇಳಿ ಆ ಜನಕ್ಕೊಂದು ಅವೇರ್ನೆಸ್ ಮೂಡಿಸಿದ್ವಿ. ಭಾಳಷ್ಟು ಅಭಿವೃದ್ಧಿನೂ ಮಾಡಿದ್ವಿ.
ಹ್ಞೂ ಹ್ಞೂ
ಏ ಅಭಿವೃದ್ಧಿ ವಿಚಾರದಾಗ ಬಂದರೆ ನಮ್ಮ ಸ್ಮಶಾನ ಅಭಿವೃದ್ಧಿಗೆ ಅಂತೇಳಿ ಎನ್ ಆರ್ ಜಿಯಲ್ಲಿ ಹನ್ನೆರಡು ಲಕ್ಷ ಕಾಮಗಾರಿ ಮಾಡಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಸ್ಕೂಲ್ ವಿಚಾರದಲ್ಲಿ ಬಂದರೆ ಸ್ಕೂಲಿಗೆ ಲ್ಯಾಪ್ಟಾಪು ವಿತ್ತು ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಆಮೇಲೆ ಸ್ಕೂಲಿಗೆ ಫ್ಲವರ್ಸ್ ವ್ಯವಸ್ಥೆ, ಆಮ್ಯಾಗ ಅಭಿವೃದ್ಧಿ ಅಂದರೆ ಇದು ಕ್ರೀಡಾ ಸಾಮಗ್ರಿ ಕೊಡಿಸಿರೋದು, ಆಮೇಲೆ ಇನ್ನು ಪೀಠೋಪಕರಣ ಎಲ್ಲಾದರೂ ಫಿಫ್ಟೀನ್ ಫೈನಾನ್ಸಲ್ಲಿ ಇಟ್ಕೊಂಡು ಒಳ್ಳೆಯ ಅಭಿವೃದ್ಧಿನೇ ಮಾಡಿದ್ದೀವಿ ನಮ್ಮ ಪಂಚಾಯ್ತಿಯಲ್ಲಿ.
ಹ್ಞೂ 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 ಏನೇನು ನಿಮ್ಮ ವಾರ್ಡಲ್ಲಿ ಕೆಲಸಗಳಾಗಿದೆ?
ನಮ್ಮ ವಾರ್ಡಲ್ಲಿ ಎಲ್ಲ ಚರಂಡಿ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ, ಸಿ ಸಿ ರೋಡ್ ವ್ಯವಸ್ಥೆ ಆಗಿದೆ.
ಹ್ಞೂ
ಇವಾಗ ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲ ಜಾಸ್ತಿನೇ ಅಮೌಂಟ್ ಹಾಕ್ಬೇಕು. ಫಿಫ್ಟಿ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ. ನಾವು ಎರಡು ಸಾವಿರದ ಹನ್ನೊಂದರಾಗ ಜನ ಜನಗಣತಿ ಪ್ರಕಾರ ಅಮೌಂಟ್ ಹಾಕಿದರೆ ಇಲ್ಲಿ ಜನಗಳಿಗೆ ಜನಗಳಿಗೆ ಅಭಿವೃದ್ಧಿ ಮಾಡೋಕ್ಕೇ ಅಮೌಂಟ್ ಇಲ್ಲಲ್ಲ. ಸರ್ಕಾರದಿಂದ ಅಮೌಂಟ್ ಬಂದ್ರಲ್ಲ ನಾವು ಮಾಡ್ಬೇಕಾದ್ರೆ. ಇವಾಗ ಜನಗಣತಿ ಮಾಡ್ಬೇಕು. ಒಂದು ಜನಗಣತಿ ಪ್ರಕಾರ ಅಮೌಂಟ್ ಹಾಕಿದರೆ ನಾವು ಜನಗಳಿಗೆ ಏನಾದರೂ ಅಭಿವೃದ್ಧಿ ಮಾಡೋಕ್ಕೆ ಆಸಕ್ತಿ ಬರುತ್ತೆ. ಎರಡು ಸಾವಿರದ ಹನ್ನೊಂದರಾಗ ಜನಗಣತಿ ಪ್ರಕಾರ ಅಮೌಂಟ್ ಹಾಕಿದರೆ ಇಲ್ಲಿ ನಾವು ಅಭಿವೃದ್ಧಿ ಮಾಡೋಕೆ ಭಾಳ ಕಷ್ಟ ಆಗುತ್ತೆ. ಅದರಲ್ಲಿ ಮತ್ತು ಕೆ ಬಿ ಕರೆಂಟಿಗೆ ಅಂತ ಟ್ವೆಂಟಿ ಫೈವ್ ಪರ್ಸೆಂಟ್ ತೆಗಿಬೇಕು, ಅಂಗವಿಕಲರಿಗೆ ಅಂತೇಳಿ ಫೈವ್ ಪರ್ಸೆಂಟ್ ತೆಗಿಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಅಂತೇಳಿ ಫಿಫ್ಟೀನ್ ಪರ್ಸೆಂಟ್ ತೆಗಿಬೇಕು. ಅವಕ್ಕೆಲ್ಲ ಇವೇ ಅಭಿವೃದ್ಧಿ ಮಾಡಿದರೆ ಈ ಗ್ರಂಥಾಲಯ ವಿಚಾರಕ್ಕಾಗಲಿ, ಆಮೇಲೆ ಶಿಕ್ಷಣಕ್ಕಾಗಲಿ ನಾವು ಏನಾದರೂ ಮುಂದುವರ್ಸೋ ಕೆಲಸ ಮಾಡೋಕ್ಕೆ ಅನುದಾನ ಇಲ್ಲ ನಮ್ಮದು ಸರ್ಕಾರ ಮಟ್ಟದಲ್ಲಿ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಸರ್ಕಾರಕ್ಕೇನು ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜನಗಣತಿ ಮಾಡಿ ಆ ಜನಗಣತಿ ಪ್ರಕಾರ ಅಮೌಂಟ್ ಹಾಕಿದ್ರೇ ನಾವು ಜನಗಳಿಗೆ ಏನಾದರೂ ಒಂದು ಅಭಿವೃದ್ಧಿ ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಒಂದು ಮನವಿ.
ಜಾಬ್ ನರೇಗಾ ಕೆಲ್ಸಕ್ಕೆ ಹೋಗ್ತಿದ್ದೀವಿ ಸರ್. ಫಸ್ಟ್ಗೆ ಮೇಟಿಯಾಗಿ ಕೆಲಸ ಮಾಡಿದ್ದೀವಿ.
ಹಾಂ ಹಾಂ
ಆದ್ದರಿಂದ ಕೆಲಸ ಗ್ರಾಮ ಕಾಯಕ ಮಿತ್ರ ಕೆಲಸ ಸರ್.
ಎಷ್ಟು ಜನ ಇಲ್ಲಿ ಕೆಲಸ ಕೊಟ್ಟಿದ್ದೀರಾ?
ಎರಡು ಸಾವಿರದ ಜನ ಹೋಗ್ತಾರೆ ಸರ್ ಇಲ್ಲಿ.
ಹಾಂ.
ಕೆಲಸದಲ್ಲಿ ನೀರಿನ ವ್ಯವಸ್ಥೆ ಮಾಡ್ತೀವಿ ಸರ್. ಅವರು ನೀರು ತರ್ತಾರೆ, ನಾವು ನೀರಿನ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ
ಕೂಸಿನ ಮನೆ ಅಂತ ಓಪನ್ ಮಾಡಿದ್ದೀವಿ ಸರ್ ಇಲ್ಲಿ ಇರಿಂಗ್ಲಿಲಿ.
ಹ್ಞೂ ಹ್ಞೂ
ಕೂಸಿನ ಮನೆಯಲ್ಲಿ ಮಕ್ಕಳು ಏಳು ವರ್ಷ ಏಳು ತಿಂಗಳಿಂದ ಮೂರು ವರ್ಷದ ಒಳಗಿನ ಮಕ್ಕಳು ಹೋಗ್ತಾರೆ ಸರ್ ಕೂಸಿನ ಮನೆಗೆ.
ಹ್ಞೂ
ಅಲ್ಲಿ ಫೀಲ್ಡಲ್ಲಿ ಮಕ್ಕಳು ಕರ್ಕೊಂಡು ಹೋಗ್ಬಾರ್ದು, ಏನೇ ಅನಾಹುತ ಆಗಬಾರ್ದು ಅಂತ ಒಂದು ಕೂಸಿನ ಮನೆ ವ್ಯವಸ್ಥೆ ಮಾಡಿದ್ದೀವಿ ಸರ್ ಲೇಬರ್ಗೆ.
ಹ್ಞೂ ಆಮೇಲೆ ನೀರಿಂದು ಅಷ್ಟು ಮಾತ್ರ ಇದೆ, ಬೇರೆ ಏನು ಸೌಲಭ್ಯ ಇಲ್ಲ ಅವರಿಗೆ.
ನೀರಿನ ಸ್ವಲ್ಪ ನೆರಳಿನ ವ್ಯವಸ್ಥೆ ಮಾಡ್ತೀವಿ ಸರ್. ಫಸ್ಟ್ ಏಡ್ ಕ್ಯಾಶ್ ಇದು ಅಲ್ಲಿ ಪ್ರಥಮ ಚಿಕಿತ್ಸೆ ಬಾಕ್ಸ್ ಇದೆ ಸರ್, ಕೊಟ್ಟಿದ್ದೀವಿ ಸರ್.
ಹಾಂ ಹಾಂ. ಯಾರು ಪಿ ಡಿ ಒ ಇಲ್ಲಿ?
ಇಲ್ಲಿ ಪರಶುರಾಮ್ ಸರ್.
ಪರಶುರಾಮ್ ಸರ್ ಅವರು. ಹಾಂ. ಎಷ್ಟು ತಿಂಗಳಾಯಿತು ಅಧ್ಯಕ್ಷರಾಗಿ?
ಇಪ್ಪತ್ನಾಲ್ಕು ತಿಂಗಳು.
ಇಪ್ಪತ್ನಾಲ್ಕು ತಿಂಗಳಾಯಿತು. ಏನು ನಿಮ್ಮ ನಿಮ್ಮ ಮಿಸ್ಸಸ್ ಅಧ್ಯಕ್ಷರಾದಾಗಿದ್ದ ಏನೇನು ಕೆಲಸಗಳಾಗಿದೆ ಊರಲ್ಲಿ?
ಎಲ್ಲ ಕೆಲಸಗಳು ಮಾಡೀವಿ ಸರ್. ರೋಡ್ ಮಾಡೀವಿ, ಚರಂಡಿ ಮಾಡೀವಿ, ಆಮೇಲೆ ನರೇಗಾದ ಕೆಲಸಗಳು ಕೊಟ್ಟೀವಿ, ಬೀದಿ ದೀಪಗಳು ಹಾಕೀವಿ, ಎಲ್ಲ ಕೆಲಸಗಳು ಮಾಡೀವಿ.
ಹ್ಞೂ ಹ್ಞೂ ಎಲ್ಲ ಕೆಲಸ ಮಾಡಿದ್ರಿ. ನೀವು ನೋಡಿಲ್ಲ ಹಂಗಾರೆ ಗ್ರಂಥಾಲಯಕ್ಕೆ ವಿಸಿಟ್ ಮಾಡಿಲ್ಲ ನೀವು?
ಗ್ರಂಥಾಲಯಕ್ಕೆ ವಿಸಿಟ್ ಮಾಡೀವಿ ಸರ್, ಮೊನ್ನೆ ಹೋಗಿ ಬಂದೀವಿ.
ಅಲ್ಲಿ ಬಾಗಿಲಲ್ಲಿ ಗ್ರಂಥಾಲಯ ಬೋರ್ಡೇ ಇಲ್ಲ ಅದು.
ನೋಡಿಲ್ಲ ಸರ್ ಅದನ್ನ ಮೇಲೆ.
ಏನಂದರೆ ಈ ಥರ ಇದೆ ಗ್ರಂಥಾಲಯ ಇದೆ, ಬಟ್ ಏನಂದರೆ ಬೆಳಕಿನ ವ್ಯವಸ್ಥೆ ಈಗ ನೀವು ನೋಡ್ತಾ ಇರೋದು ಕಾಣ್ತಾ ಇರೋ ಸರ್, ಬೆಳಕಿನ ವ್ಯವಸ್ಥೆ ಭಾಳ ಕಡಿಮೆ ಇದೆ. ಮುಂದೆ ಮೊದಲು ಒಂದೇ ರೂಮ್ ಇತ್ತು ಸರ್, ಇದು ಮುಂದ್ಗಡೆ ರೂಮ್ ಇದ್ದಿಲ್ಲ. ಈಗ ಏನಾಗಿದೆ, ಅದು ಮುಂದ್ಗಡೆ ರೂಮ್ ಆಗಿರೋ ಕಾರಣಕ್ಕೋಸ್ಕರ ಏನಾಗಿದೆ, ಎಂಟ್ರೆನ್ಸ್ ಬರೋರಿಗೆ ಕಾಣಲ್ಲ, ಗ್ರಂಥಾಲಯ ಮೇನ್ ಡೋರು ಕಾಣಲ್ಲ. ಹಾಗಾಗಿ ಏನಾಗುತ್ತೆ, ಬೆಳಕಿನ ವ್ಯವಸ್ಥೆ ತಡೆ ಹಿಡಿತಾ ಇದೆ ಮುಂದಿನ ಗೋಡೆ. ಮತ್ತು ನಾವು ಅವತ್ತು ಕೇಳಿದ್ವಿ ಸರ್, ಇದು ಈಗ ಆಗಿರೋದು ಏನು ಮಾಡೋಕ್ಕಾಗಲ್ಲ, ಮುಂದೆ ಈ ಡೋರ್ ಕ್ಲೋಸ್ ಮಾಡಿ ಇದು ಮಾಡಿಕೊಡ್ರಿ, ಮತ್ತು ಪಕ್ಕದಲ್ಲಿರೋ ಜಾಗನೂ ಭಾಳ ವೇಸ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಏನು ಮಾಡಬೇಕು, ಮೊದಲು ನಮಗೆ ಇಲ್ಲಿ ಫಸ್ಟು ಗಾಳಿ ಬೆಳಕಿನ ವ್ಯವಸ್ಥೆ ಹೆಚ್ಚಿನ ರೀತಿಯಲ್ಲಿ ಮಾಡಿಕೊಡ್ಬೇಕು. ಮತ್ತು ಏನಂದರೆ ಈಗ ಇರೋ ಇನ್ನು ಇನ್ನು ಪಕ್ಕದಲ್ಲಿ ಜಾಗ ಇದೆ, ಅದ್ರೂ ಒಂದು ರೂಮಿನ ವ್ಯವಸ್ಥೆ ಮಾಡಿಕೊಟ್ರೆ, ಮತ್ತು ಅಲ್ಲೊಂದು ಏನಾದರೂ ಡಿಜಿಟಲ್ ಏನಾದರೂ ಒಂದು ವ್ಯವಸ್ಥೆ ಮಾಡ್ಬೋದು, ಕಂಪ್ಯೂಟರ್ಸು ಏನೋ ಒಂದು ಮಾಡೋದು. ಭಾಳ ಅವ್ರಿಗೆ ಆಸಕ್ತಿ ಇದೆ ಸರ್, ಭಾಳ ಆಸಕ್ತಿ ಇದೆ. ಕೆಲವೊಂದು ಟೈಮಲ್ಲೆಲ್ಲ ಪೇಪರ್ಸ್ಗೆಲ್ಲ ಅಮೌಂಟ್ ಬಂದಿಲ್ಲ, ಆದ್ರೂ ಅವರು ಸ್ವಂತ ದುಡ್ಡಿಂದನೇ ಪೇಪರ್ಸ್ಗಳು ಗ್ರಂಥಾಲಯಕ್ಕೆ ತರಿಸ್ತಾ ಇದ್ದಾರೆ. ಹಾಂ.
ಏನು ಒಂದು ಪ್ರಾಬ್ಲಮ್ಸ್ ಇದೆ ನಿಮ್ಮ ಗ್ರಂಥಾಲಯದಲ್ಲಿ?
ಇಲ್ಲ ಸರ್, ಮೊನ್ನೆ ಬಂದು ಸರ್ ಬಂದು ಸಾರು ಬಂದು ನೋಡ್ಕೊಂಡು ಸರ್, ಒಂದು ಲ್ಯಾಂಡ್ ವರ್ಕರ್ ಅಂತಂದು ಅವರು ಮೂರು ಲಕ್ಷ ರೂಪಾಯಿ ಗ್ರಾಂಟ್ ಆಗಿದೆ. ಇನ್ನು ಮುಂದೆ ಯಾರಲ್ಲಿ ಮೇಲೆ ಒಂದು ಕ ಇದು ಮಾಡ್ತೀವಿ ಅಂತಂದು ಸೀಟು ಆಗಲಿ, ಮುಂದೆ ಮತ್ತು ಟೈಲ್ಸ್ ಆಗಲಿ, ಬುಕ್ಸ್ಗಳೆಲ್ಲ ಒಂದೇ ಇದು ಕಪಾಟುಗಳಾಗಲಿ ಮಾಡಿಕೊಡ್ತೀವಿ ಅಂತಂದು ಒಂದು ಮಾಡಿ ಅಳತೆ ಹಿಡ್ಕೊಂಡೆಲ್ಲ ಮಾಡಿ ಹೋದ್ರು ಸರ್ ಅವರು ಗ್ರ್ಯಾಂಟ್.
ಹ್ಞೂ ಹಾಂ ಹಾಂ ಎಷ್ಟು ಎಸ್ಟಿಮೇಟ್ ನಡೆದಿದೆ?
ಹ್ಞೂ ಸರ್.
ಶೌಚಾಲಯ ಇಲ್ವಾ ಇಲ್ಲಿ?
ಶೌಚಾಲಯ ಇಲ್ಲ ಸರ್, ಹೇಳಿ ಸರ್, ಮಾಡಿಕೊಡ್ತೀವಿ ಸರ್ ಸರ್.
ಹಾಂ ಹಾಂ ಎಷ್ಟು ವರ್ಷದಿಂದ ಹಿಂಗೆ ಶೌಚಾಲಯ ಇಲ್ಲ ಇಲ್ಲಿ? ಯಾರು ಗಮನಕ್ಕೆ ತಂದ್ರಿ ಮತ್ತೆ ನೀವು ಶೌಚಾಲಯ ಇಲ್ಲ ಅಂತ?
ಇಲ್ಲ, ನಾವು ಪಂಚಾಯ್ತಿ ಹೇಳಿದ್ವಿ ಸರ್, ಪಂಚಾಯ್ತಿ ಪಿ ಡಿ ಸರ್ ಹೇಳಿದ್ವಿ ಸರ್, ಮಾಡೋಣ ಅಂತಂದ ಸರ್ ಹೇಳ್ತೀವಿ.
ಹ್ಞೂ ಹ್ಞೂ ಪಂಚಾಯತ್ ಕಡೆಯಿಂದ ಏನೇನು ಕೊಟ್ಟಿದ್ದಾರೆ ಅಲ್ಲಿ?
ಸರ್, ಪಂಚಾಯ್ತಿಯಿಂದ ರ್ಯಾಕ್ ಕೊಟ್ಟರೆ ಸರ್, ಕಂಪ್ಯೂಟರ್ ಕೊಟ್ಟಿದ್ದಾರೆ, ಮತ್ತು ಗ್ರಾಮ ಡಿ ಜಿ ವಿಕಾಸ್ ಕಡೆಯಿಂದ ಕಂಪ್ಯೂಟರ್ ಕೊಟ್ಟರೆ ಸರ್, ಮಾನಿಟರ್ ಕೊಟ್ಟರು ಸರ್, ಫೋನ್ ಸ್ಮಾರ್ಟ್ ಫೋನ್ ಕೊಟ್ಟರು ಸರ್.
ಹ್ಞೂ ಓಕೆ, ಹೇಗಿದೆ?
ಇಲ್ಲ ಸರ್, ಗ್ರಂಥಾಲಯ ತುಂಬ ಉಪಯೋಗ ಇದೆ. ಇವತ್ತಿನ ಮಕ್ಕಳಲ್ಲಿ ಕೇವಲ ಮೊಬೈಲ್ ಮಾತ್ರ ಅಲ್ಲ, ಶಿಕ್ಷಣದ ಮೂಲಕವೂ ಬೇಕಾಗುತ್ತೆ. ಹಾಗಾಗಿ ಸ್ಟೂಡೆಂಟ್ಸಿಗೆ ಬೇಕಾಗಿರ್ತಕ್ಕಂಥ ಪುಸ್ತಕಗಳಾಗಿರ್ಬೋದು, ಬೇರೆ ಬೇರೆ ವಿಧಾನಗಳಲ್ಲಿ ಎಲ್ಲ ಪತ್ರಿಕೆಗಳಾಗಿರ್ಬೋದು, ಹೆಚ್ಚಿಗೆ ಇಂಗ್ಲೀಷ್ ಮ್ಯಾಗ್ಝಿನ್ ತರಿಸೋದನ್ನು ಒಂದು ವಿನಂತಿ ನಂದು. ಆ ರೀತಿ ಒಂದು ಸವಲತ್ತುಗಳನ್ನು ಕೊಡಿಸ್ಬೇಕಂತ ಹೇಳಿ ನನ್ನ ಒಂದು ಕೋರಿಕೆ.
ಸರ್, ನಮ್ಮ ಬಿಲ್ ಕಲೆಕ್ಟ್ರ್ ಕೆಲಸ ಏನು, ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳಾಗ ನಾಲ್ಕು ತಿಂಗಳು ಇದು ಟಾರ್ಗೆಟ್ ಇರ್ತಾವೆ ಸರ್. ಆದಷ್ಟು ಎಲ್ಲ ಪ್ರತಿಯೊಂದು ಮನೆಗೆ ಹೋಗಿ ವಿಸಿಟ್ ಆಗಿ ಟ್ಯಾಕ್ಸ್ ಕಟ್ಸೋ ರೀತಿಯಲ್ಲಿ ನಮ್ಮ ಪಿ ಡಿ ಒ ಸಾರಲ್ಲೋ, ನಾವಲ್ಲೋ, ಅಧ್ಯಕ್ಷರು, ಮೆಂಬರಲ್ಲೋ ಎಲ್ಲರೂ ಹೋಗಿ ಅವ್ರ ಮನವೊಲಿಸಿ ಕಟ್ಸೋ ವ್ಯವಸ್ಥೆ ಮಾಡಿದ್ವಿ ಸರ್. ಈ ವರ್ಷ ಸೆವೆಂಟಿ ಸಿಕ್ಸ್ ಪರ್ಸೆಂಟೇಜ್ ಆಗೈತೆ ಸರ್.
ಹ್ಞೂ ಹ್ಞೂ
ಹೋದ ವರ್ಷ ಸಿಕ್ಸ್ಟಿ ಫೈವ್ ಆಗಿತ್ತು ಸರ್. ಈ ವರ್ಷ ಚೆನ್ನಾಗೈತೆ ಸರ್. ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಮಾಡ್ತೀವಿ ಸರ್. ಸರ್ ಆದಷ್ಟು ನಾವು ನಮ್ಮ ಸಾರ್ ಕೂಡ ಭಾಳ ಸಹಕಾರ ನೀಡಿದ್ದಾರೆ ನಮಗೆ. ಅವರು ಕೂಡ ನಮ್ಮ ಜೊತೆ ಬಂದು ಸಹ ಫೀಲ್ಡಿಗೆ ಹೋಗಿ ಟ್ಯಾಕ್ಸ್ ಕಲೆಕ್ಷನ್ ಮಾಡಲ್ಲಿ ಭಾಳ ಸಹಭಾಗಿತ್ವದಿಂದ ಎಲ್ಲರೂ ಭಾಳ ಸಹಭಾಗಿತ್ವದಿಂದ ಕೆಲಸ ಮಾಡಿದ್ವಿ ಸರ್.
ಹ್ಞೂ
ಈಗಲಿಂದಲೇ ನಾವು ಪ್ರಯತ್ನ ಮಾಡಿ ನೆಕ್ಸ್ಟ್ ಹಂಡ್ರೆಡ್ ಪರ್ಸೆಂಟ್ ಮಾಡೋಲ್ಲಿ ವ್ಯವಸ್ಥೆ ಮಾಡ್ತೀವಿ ಸರ್. ನಮ್ಗೆ ಒಳ್ಳೆಯ ಉತ್ತಮವಾದಂಥ ಸಹಕಾರ ನೀಡಿದ್ದಾರೆ ಸರ್. ಅವರಿಗೆ ಅವರಿಂದ ನಮಗೇನು ಸಮಸ್ಯೆ ಇಲ್ಲ ಸರ್. ಆದರೂ ನಮಗೆ ಸಿಬ್ಬಂದಿಗಳಿಗೆ ಸಂಬಳ ನಾಲ್ಕು ತಿಂಗಳು ಆಗಿದ್ದಿಲ್ಲ ಸರ್. ಆದರೂ ಕ ನಾವು ವಸೂಲಾತಿ ಮಾಡಿ ಫಸ್ಟು ಸ್ಯಾಲ್ರಿ ತಗೋರಿ ಅಂತೇಳಿ ನಮ್ಮ ಅಕೌಂಟಿಗೆ ನಾಲ್ಕು ತಿಂಗಳದು ಜಮಾ ಮಾಡಿಸಿ ನಮಗೆ ಫಸ್ಟ್ ಸ್ಯಾಲ್ರಿ ಕೊಡೋಲ್ಲಿ ಭಾಳ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ ಸರ್. ನಮ್ಮ ಪರಶುರಾಮ್ ಸಾರು ಮತ್ತು ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರಲ್ಲೂ ಭಾಳ ಸಹಕಾರ ನೀಡಿದ್ದಾರೆ ಸರ್. ಇವತ್ತು ನಾವು ಒಂದು ತಿಂಗಳು ಸಂಬಳ ಬಾಕಿ ಇಲ್ದಂಗೆ ಮಾರ್ಚ್ವರೆಗೂ ತಗೊಂಡಿದ್ದೀವಿ ಸರ್. ಮೊದಲೆಲ್ಲ ಭಾಳಷ್ಟು ಬಾಕಿ ಇದ್ದವು ಸರ್. ಈ ಮಾರ್ಚ್ವರೆಗೂ ಎಲ್ಲ ಕ್ಲಿಯರ್ ನಮ್ಮ ಸಾರ್ ಬರತ್ತಲ್ಲೇ ಎಲ್ಲ ಸ್ಯಾಲ್ರಿ ಸಿಬ್ಬಂದಿದು ಆದಷ್ಟು ಎಲ್ಲ ಕ್ಲಿಯರ್ ಮಾಡಿದ್ದಾರೆ ಸರ್.
ನಾವೇನು ಸರ್ ಬಂದವರಿಗೆ ಕುರ್ಚಿ ಹಾಕ್ತಂದು ಸಾರ್ ಎಲ್ಲಿ ಅಂದರೆ ಇಲ್ಲಿದ್ದು ಇದು ಮೀಟಿಂಗ್ ಬರೋ ಪಟ್ಟಿಂಗ್ ಬರೋ ಅಂತ ಹೇಳ್ತೀವಿ. ಬಿಲ್ ಕಲೆಕ್ಟ್ರಲ್ಲಿ ನಮ್ಮ ಮೀಟಿಂಗ್ ಪಟ್ಟಿಂಗ್ ಬರ್ತದೆ, ಬಿಲ್ ಕಲೆಕ್ಟ್ರ್ ಹಳ್ಳಿಗೆ ಹೋಗ್ತಾರೆ ಅಲ್ಲಿ ಅಂತ ಹೇಳ್ತೀವಿ ಸರ್.
ಹ್ಞೂ ಹಾಂ ಹಾಂ ಹ್ಞೂ ಎಂಬತ್ತೆಂಟರಿಂದ ಅಂದರೆ ನಿಮಗೆ ಸ್ಟಾರ್ಟಿಂಗ್ ಸಂಬಳ ಇತ್ತು ಅವಾಗ ಎಷ್ಟಿತ್ತು?
ಬಂದವರಿಗೆ ಕುರ್ಚಿ ಹಾಕ್ತೀವಿ ಸರ್. ಬರೀ ನೂರು ರೂಪಾಯಿ ಕೊಡ್ತೀವಿ, ನೂರು.
ನೂರು ರೂಪಾಯಿಂದ ಮಾಡ್ಕೊಂಡು ಬರ್ತಾಯಿದ್ದೀರಿ.
ಹ್ಞೂ ಹ್ಞೂ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಮು ಅಂತ ಸರ್, Pump operator.
ನೀವೇನು ಕೆಲಸ ಮಾಡ್ತೀರಿ? ಕಂಪ್ರೇಟ್ರ್. ನೀವು ಎಷ್ಟು ವರ್ಷ ಆಯಿತು ಇಲ್ಲಿ ಕೆಲಸ ಮಾಡಿ?
ಇವಾಗ ಇಪ್ಪತ್ತು ಮೂರು ವರ್ಷ ನೋಡಿ ಸರ್,
ಹ್ಞೂ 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 ಇಪ್ಪತ್ತ್ಮೂರು ವರ್ಷ.
ಇಪ್ಪತ್ತ್ಮೂರು ವರ್ಷ.
ಏನೇನು ಕೆಲಸ ಇರುತ್ತೆ ನಿಮಗೆ?
ನಮಗೆ ಪೈಪ್ ಅಥವಾ ಅದೇ ಪೈಪ್ ಹೊಡೆದ್ರೆ ಪೈಪ್ ಹಾಕ್ಯಬೇಕು, ನೀರು ಫಸ್ಟ್ ನೀರು ಕೊಡ್ಬೇಕು.
ಹ್ಞೂ
ನೀರಿಂದ ಅದರಿಂದೇ ಒಂದು ಗಮನ ಸರ್ ನಮಗೆ.
ಹ್ಞೂ ಹ್ಞೂ
ಮಕ್ಕಂಡ್ರ ಕುಂತ್ಕೊಂಡ್ರ ಒಂದು ಅದೇ ಒಂದು ಚಿಂತೆ.
ಹ್ಞೂ ಹ್ಞೂ
ಯಾವಾಗ ನೀರು ಇವಾಗ ಬಂದವು ಸರ್ ಫೋನು, ಅವಾಗ ಫೋನಿಲ್ಲ ಏನಿಲ್ಲ.
ಹ್ಞೂ ಹ್ಞೂ
ಸೈಕಲ್ ಕೊಟ್ಟು ಅಡ್ಡಾಡಿ ಅದನ್ನು ಲೇಬರ್ ಸಿಗಲಿದ್ರು ಕೂಡ ನಾವೇ ಪೈಪ್ ತಕ್ಕೊಂಡು ಹಾಕಿ ನೀರು ಕೊಡ್ತಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ನಾವೇ ನಾವೇ ತಕೊಂಬಿಡ್ಬೇಕು ಸರ್.
ಹ್ಞೂ
ಅದು ಲೇಬರ್ ಸಿಗೋಕ್ಕಲ್ಲ ನಮ್ಮ ಅವಸರಕ್ಕೆ.
ಹ್ಞೂ
ನೀರಿನ ಪ್ರಾಬ್ಲಮ್ ಯಾರಿಗೆ ಹೇಳ್ಬೇಕು ಸರ್? ನಾವೇ ತೆಗೆದು ನಾವು ಹಾಕ್ಯಂಡು ಇದು ಮಾಡ್ಕೊಂಡು ನೀರು ಕಳಿಸ್ಬೇಕು.
ಈಗ ನಿಮಗೆ ಏನು ತೊಂದರೆ ಇದೆ? ಇಷ್ಟು ವರ್ಷ ನೀವು ಮಾಡಿದ್ರಿ, ಸುಮಾರು ವರ್ಷಗಳ ಪಂಚಾಯತಿಲಿ ಕೆಲಸ ಮಾಡ್ತಾಯಿದ್ರಿ, ಏನು ಅನಿಸ್ತಾ ಇದೆ, ಏನು ತೊಂದರೆ ಇದೆ?
ಹ್ಞೂ ಸರ್. ಒಂದು ಒಂದು ಖುಷಿ ಐತಿ ಸರ್ ನಮ್ಮಲ್ಲಿ ನಮ್ಮಲ್ಲಿ ಒಂದು ಖುಷಿ ಐತಿ. ಎಷ್ಟು ಕಷ್ಟ ಬಿದ್ದರೂ ಕೂಡ ಒಂದು ಒಂದು ನೀರಿನ ದಾನ ಅನ್ನ ಕೇಳೋದಲ್ಲಲ್ಲ ಸರ್. ಇನ್ನೊಬ್ಬರ ಮನೆಗೆ ಹೋಗಿ ನೀರು ಕೊಡ್ರಪ್ಪ ಅಂತಾರೆ. ಅದಕ್ಕಿಂತ ನಾವು ಬಡವರು ಅಷ್ಟು ಕೊಣದು ಕೊಟ್ಟು ತಗೊಂಡು ಕೊಟ್ಟು ಆಗೋದಲ್ಲ. ಆದ್ರೆ ಆ ಸೇವೆ ಮಾಡೋಂಥ ತಕ್ಕದ್ದು ನಮಗೆ ಐತಲ್ಲ ಸರ್, ಅದೇ ಸೇವೆ ಸಾಕು ಸರ್.
ಏನು ಪರಶುರಾಮ್ ಅವರು ಮಾತಾಡ್ತಾರೆ ಅದನ್ನು ಮಾಡ್ತಾರೆ, ಏನು ಮಾಡ್ತಾರೆ ಅದನ್ನು ಮಾತ್ರ ಹೇಳ್ತಾರೆ ಅಂತಕ್ಕಂಥದ್ದು. ಹೀಗಾಗಿ ಇವತ್ತು ಗ್ರಂಥಾಲಯದಲ್ಲಿ ವಿಷಯದಲ್ಲಿ ಇರ್ಬೋದು, ಅಥವಾ ಏನೋ ಒಂದಿಷ್ಟು ನೂತನ ಕಟ್ಟಡದ ಗ್ರಾಮ ಪಂಚಾಯತ್ ವಿಷಯದಲ್ಲಿ, ಅಥವಾ ಏನೋ ಒಂದಿಷ್ಟು ನರೇಗಾ ಕೂಲಿ ಕಾರ್ಮಿಕರ ಬಗ್ಗೆ ಏನಲ್ಲ ಅಭಿಪ್ರಾಯಗಳು ಬರ್ತಾ ಇದೆ ಅಂತ ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೇನೆ.
ನಾವು ಕೂಡ ಬಡ ಕುಟುಂಬದಿಂದ ಬಂದಂಥವ್ರು. ನಮ್ಮ ತಂದೆ ತಾಯಿಗಳು ಕೂಡ ಕೂಲಿ ಕೆಲಸವನ್ನು ಮಾಡಿ ಮತ್ತು ಈ ಹೊಲ ಕೆಲಸಗಳನ್ನು ಮಾಡಿ ನಮ್ಮನ್ನು ಬೆಳೆಸಿ ಇವತ್ತಿನ ದಿನ ನಾವು ಈ ಒಂದು ಹುದ್ದೆಗೆ ಒಂದು ಆಯ್ಕೆ ಆಗಲಿಕ್ಕೆ ಒಂದು ಕಾರಣೀಭೂತರಾಗಿದ್ದಾರೆ. ನಾವು ಕೂಡ ಆ ಒಂದು ಹಾಸ್ಟೆಲ್ಗಳಲ್ಲಿ ಇದ್ಕೊಂಡು ಓದಿಕೊಂಡು ಇವತ್ತು ತಂದೆ ತಾಯಿ ಕೂಡ ಒಳ್ಳೆಯ ಒಂದು ಹೆಸರನ್ನು ತರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಒಂದು ಹುದ್ದೆಗೆ ಬಂದಿದ್ದೀವಿ. ಇದಕ್ಕಿಂತ ಮುಂಚಿತವಾಗಿ ನಾವು ಎರಡು ಸಾವಿರದ ಐದರಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ನನಗೆ ಮೊದಲನೇದಾಗಿ ಆಯ್ಕೆಯಾಗಿದ್ದೆ.
ಹ್ಞೂ
ಅದಾದ ನಂತರ ಮತ್ತೆ ಎರಡು ಸಾವಿರದ ಏಳರಲ್ಲಿ ಪ್ರಥಮ ದರ್ಜೆ ಸಹಾಯಕನಾಗಿ ಕೆ ಪಿ ಎಸ್ ಸಿಯಿಂದ ಆಯ್ಕೆ ಆಗಿತ್ತು ಸರ್. ಅದಾದ ನಂತರ ಮತ್ತೆ ಎರಡು ಸಾವಿರದ ಹದಿಮೂರರಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ನಾನು ಆಯ್ಕೆಯಾಗಿದ್ದೀನಿ. ನನಗೆ ಮುಖ್ಯವಾಗಿ ಸಾರ್ವಜನಿಕರ ಜೊತೆ ಕೆಲಸ ಮಾಡೋದಂದರೆ ತುಂಬ ಇಷ್ಟ. ಯಾಕಂತ ಹೇಳಿದ್ರೆ ಈ ಒಂದು ನಾವು ಕೂಡ ಗ್ರಾಮೀಣ ಭಾಗದಿಂದ ಬಂದಿರೋದ್ರಿಂದ ಸಾರ್ವಜನಿಕರಿಗೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ನೇರವಾಗಿ ಒಂದು ಸೇವೆಯನ್ನು ತಲುಪಿಸ್ಲಿಕ್ಕೆ ಇದು ಒಂದು ಮಾಧ್ಯಮ ಅಂತ ನಾನು ತಿಳ್ಕೊಂಡಿದ್ದೇನೆ ಗ್ರಾಮ ಪಂಚಾಯತಿ ಅಂತ ಹೇಳಿದ್ರೆ. ಯಾಕಂತ ಹೇಳಿದ್ರೆ ಯಾರೇ ಒಂದು ಸಾರ್ವಜನಿಕರು ಕೂಡ ನೇರವಾಗಿ ನಮ್ಮ ಹತ್ರ ಒಂದು ಪ್ರಾಬ್ಲಮ್ಗಳನ್ನು ಅಥವಾ ಸಮಸ್ಯೆಗಳನ್ನು ತಂದಾಗ ನಮ್ಮ ಕೈಲಾದಂಥ ಒಂದು ಕೆಲಸವನ್ನು ನೇರವಾಗಿ ಮಾಡಿ ಸೇವೆಯನ್ನು ಒದಗಿಸ್ತಕ್ಕಂಥ ಒಂದು ಉದ್ದೇಶದಿಂದ ನಾವು ಸ್ವಯಂಪೂರ್ವಕವಾಗಿ ನಾವು ಈ ಒಂದು ಖುಷಿಯಿಂದ ಈ ಕೆಲಸ ಮಾಡ್ತಾಯಿದ್ದೀವಿ ಸರ್. ಸಾಕಷ್ಟು ಜನ ಏನಂತಾರೆ, ಪಂಚಾಯತ್ ಅಭಿವೃದ್ಧಿ ಕೆಲಸ ಅಂದರೆ ಸಾಕಷ್ಟು ಕಿರಿಕಿರಿ ಕೆಲಸ, ಆಮೇಲೆ ತಾಳ್ಮೆ ಎಷ್ಟಿದ್ರೂ ಕಡಿಮೆನೇ.
ಹ್ಞೂ
ಯಾಕಂದರೆ ಸಾರ್ವಜನಿಕರಾಗಿರ್ಬೋದು, ರಾಜಕಾರಣದಿಂದ ಆಗಿರ್ಬೋದು, ಮೇಲಾಧಿಕಾರಿಗಳದ್ದು ಸಾಕಷ್ಟು ಕಿರಿಕಿರಿ ಮತ್ತು ಒತ್ತಡ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದೆಲ್ಲವನ್ನು ನಿಭಾಯಿಸ್ಕೊಂಡು ನಾವು ಕೆಲಸ ಮಾಡೋದೇ ನಮಗೆ ಅತಿ ಹೆಚ್ಚು ಆತ್ಮತೃಪ್ತಿಯನ್ನು ಕೊಡ್ತದೆ. ಯಾಕಂತ ಹೇಳಿದ್ರೆ ನಾವು ಇಲ್ಲಿ ಸಾರ್ವಜನಿಕರ ಜೊತೆ ಕೆಲಸ ಮಾಡ್ತಾ ಇದ್ದೀವಿ ಅಂತಂದಾಗ ಎಲ್ಲ ಸಮಸ್ಯೆಗಳನ್ನು ಕೂಡ ಅದನ್ನು ದೃಢವಾಗಿ ಎದುರಿಸಿ ಎಲ್ಲಿ ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನು ನಾವು ಪತ್ತೆ ಹಚ್ಚಿ ಅದಕ್ಕೆ ನಮ್ಮ ಒಂದು ಗ್ರಾಮ ಪಂಚಾಯತಿಯಿಂದ ಆಗಿರ್ಬೋದು ಅಥವಾ ಬೇರೆ ಇಲಾಖೆಗಳಿಂದ ಆಗಿರ್ಬೋದು ಅದಕ್ಕೆ ಏನು ಪರಿಹಾರ ನಾವು ಕಂಡುಹಿಡಿಬೇಕು ಅಂತಕ್ಕಂಥದ್ದು ಒಂದು ಮುಖ್ಯವಾಗುತ್ತೆ ಸರ್ ಇಲ್ಲಿ. ಅದಕ್ಕೋಸ್ಕರ ನಾವು ಇದನ್ನು ಒಂದು ಖುಷಿಯಿಂದ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಈಗ ಯರ್ರಂಗಳಿ ಗ್ರಾಮ ಪಂಚಾಯತಿ ಬಂದು ನಾನು ನಾಲ್ಕು ತಿಂಗಳು ಕಂಪ್ಲೀಟ್ ಆಯಿತು. ಇಲ್ಲಿ ಮುಖ್ಯವಾಗಿ ನಮ್ಮ ಯರ್ರಂಗಳಿ ಗ್ರಾಮ ಪಂಚಾಯತಿಯಲ್ಲಿ ಎರಡು ಕಂದಾಯ ಗ್ರಾಮಗಳು ಬರ್ತವೆ, ಒಂದು ಒದ್ದಟ್ಟಿ ಗ್ರಾಮ ಮತ್ತು ಯರ್ರಂಗಳಿ ಗ್ರಾಮ ಅಂತೇಳಿ. ಎರಡು ಗ್ರಾಮದಲ್ಲಿ ಈಗ ಸೇರಿಕೊಂಡು ನಾವು ಒಟ್ಟು ಜನಸಂಖ್ಯೆ ನಮಗೆ ಒಂಬತ್ತು ಸಾವಿರದ ಐನೂರು ಒಟ್ಟು ಜನಸಂಖ್ಯೆ ಇದೆ. ಮತ್ತು ನೀರಿನ ಒಂದು ಸೌಲಭ್ಯ ಬಂದ್ಬಿಟ್ಟು ಯರ್ರಂಗಳಿ ಗ್ರಾಮ ಪಂಚಾಯತಿಗೆ ಕೆರೆ ಇದೆ ಸರ್. ಇಲ್ಲಿ ಆಲ್ರೆಡಿ ಕೊಳಗ ಕೊಳಗಲ್ ಹತ್ರ ಆ ಕೆರೆಯಿಂದನೇ ನಾವು ನೀರು ಸರಬರಾಜು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಜೊತೆಗೆ ಐದು ಬೋರ್ವೆಲ್ಗಳು ಕೂಡ ಇದೆ ಬಳಕೆ ನೀರಿಗೆ.
ಹ್ಞೂ
ಮತ್ತು ಒದ್ದಟ್ಟಿ ಗ್ರಾಮದಲ್ಲಿ ಬಂದ್ಬಿಟ್ಟು ಕೆರೆ ನೀರಿನ ವ್ಯವಸ್ಥೆ ಇಲ್ಲ ಸರ್. ಅಲ್ಲಿ ಹದಿನೆಂಟು ಬೋರ್ವೆಲ್ಗಳಿದ್ದಾವೆ.
ಹ್ಞೂ
ಅಲ್ಲಿ ನೀರಿನ ಒಂದು ಕೊರತೆಯಿಂದಾಗಿ ಕೆಲವೊಂದು ಬೇಸಿಗೆ ಸಮಯದಲ್ಲಿ ನೀರನ್ನು ಕಡಿಮೆ ಆಗ್ತದೆ ಅದರಲ್ಲಿ. ಅಂಥ ಸಂದರ್ಭದಲ್ಲಿ ರಿಪೇರಿಗಳನ್ನು ಮಾಡೋದಾಗಿರ್ಬೋದು. ಮತ್ತು ಅಲ್ಲಿ ಎರಡು ಸರ್ಕಾರಿ ಒಂದು ಬೋರ್ವೆಲ್ಗಳಿದೆ ಸರ್, ಸಾರಿ ಫಿಲ್ಟರ್ಗಳಿದೆ, ಆರ್ ಒ ಪ್ಲಾಂಟ್ಗಳಿದೆ.
ಹ್ಞೂ
ಮತ್ತು ಎರಡು ಖಾಸಗಿ ಆರ್ ಒ ಆರ್ ಒ ಪ್ಲಾಂಟ್ಗಳಿದೆ. ಅವು ಕೂಡ ಸುಗಮವಾಗಿ ಕೆಲಸ ನಿರ್ವಹಿಸಲಿಕ್ಕೆ ನಾವು ಗ್ರಾಮ ಪಂಚಾಯತಿಯಿಂದ ಮೇಲ್ವಿಚಾರಣೆ ಮಾಡ್ತಾ ಇರ್ತೇವೆ. ಮತ್ತು ಮೊನ್ನೆ ಏಪ್ರಿಲ್ ಫಸ್ಟ್ನಿಂದ ಕೂಡ ನಾವು ನರೇಗಾ ಯೋಜನೆಯಡಿ ಆ ಕೂಲಿ ಕಾರ್ಮಿಕರಿಗೆ ಕೆಲಸವನ್ನು ಕೊಟ್ಟಿದ್ದೀವಿ ಸರ್. ನಮ್ಮಲ್ಲಿ ಈಗ ಪ್ರಸ್ತುತ ಎರಡು ಸಾವಿರ ಜನ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸರ್ಕಾರದ ಉದ್ದೇಶಾನುಸಾರ ಯಾರು ಕೂಡ ಈ ಒಂದು ಬೇಸಿಗೆ ಅವಧಿನಲ್ಲಿ ಒಂದು ಅಂದರೆ ಕೂಲಿ ಕೆಲಸಗಳ ಮುಗಿದ ನಂತರ ಯಾರು ಕೂಡ ಬೇರೆ ಪಟ್ಟಣಗಳಿಗೆ ಒಂದು ಗುಳೆ ಹೋಗಬಾರ್ದು ಅಂತಕ್ಕಂಥ ಮುಖ್ಯ ಉದ್ದೇಶದಿಂದ ಈ ನರೇಗಾ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಆ ಒಂದು ಯೋಜನೆಯನ್ನು ಸದುದ್ದೇಶ ಪಡಿಸ್ಕೊಳ್ಳೋಕ್ಕೋಸ್ಕರ ಕೂಲಿ ಕಾರ್ಮಿಕರಿಗೆ ನಾವು ಈ ಒಂದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಕೆಲಸವನ್ನು ಕೊಡ್ತೇವೆ. ಮೇಟಿಗಳು ನೀವು ಫಾರ್ಮ್ ನಂಬರ್ ಸಿಕ್ಸನ್ನು ಕೊಟ್ಟು ಪ್ರತಿಯೊಬ್ಬರು ಕೂಡ ಕೆಲಸ ಮಾಡ್ರಿ ಅಂತೇಳಿ ಅವ್ರನ್ನ ಪ್ರೇರೇಪಣೆ ಮಾಡ್ತೇವೆ. ಮತ್ತು ಪ್ರತಿ ವಾರ ಕೂಡ ಕಾಮ್ ಮಾಂಗೋ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿ ಅವರಿಗೆ ಒಂದು ಪ್ರಚಾರವನ್ನು ಮಾಡ್ತೇವೆ.
ಅಂತ ಬಹುಶಃ ಸ ಈಗ ಸ ಎಷ್ಟು ಪೇಪರ್ಸ್ ಗ್ರಂಥಾಲಯಕ್ಕೆ ಹೋಗ್ತಾ ಇದೆ ಅಂತ?
ಸರ್, ಈಗ ಡೈಲಿ ಪೇಪರ್ಸ್ ಬಂದ್ಬಿಟ್ಟು ನಾಲ್ಕು ಪೇಪರ್ ತರಿಸ್ತಾ ಇದೀವಿ ಸರ್ ಕನ್ನಡದ ಇದರಲ್ಲಿ. ಆಮೇಲೆ ಇಂಗ್ಲೀಷ್ ಪೇಪರ್ ಕೂಡ ಒಂದು ದಿ ಹಿಂದೂ ಅಂತೇಳಿ ಬರ್ತದೆ ಅಂತ ಹೇಳಿದ್ರು. ಆಮೇಲೆ ಅದೇನೋ ಬಿಲ್ ಏನೋ ಪೆಂಡಿಂಗ್ ಐತೆ, ಹಂಗಾಗಿ ಕೊಟ್ಟಿಲ್ಲ ಸರ್ ಅಂತ ಹೇಳಿದ್ರು. ಹಂಗಾಗಿ ಮೊನ್ನೆ ನಾನು ಕಳೆದ ಹದಿನೈದು ದಿನದಿಂದನೇ ಬಿಲ್ ಪೆಂಡಿಂಗ್ ಇದ್ದಿದ್ದು ಮೂರುವರೆ ಸಾವಿರ ಪೆಂಡಿಂಗ್ ಇತ್ತು ಅಂತ ಹೇಳಿದ್ರು ಸರ್ ಗ್ರಂಥಪಾಲಕರು. ಅವ್ರಿಗೆ ಆಲ್ರೆಡಿ ಚೆಕ್ ಹಾಕಿ ಕೊಟ್ಟಿದ್ದೀನಿ. ಹಂಗಾಗಿ ಇಂಗ್ಲೀಷ್ ಕೂಡ ತರ್ಸೋದಕ್ಕೆ ವ್ಯವಸ್ಥೆ ಮಾಡ್ತೀನಿ. ಮತ್ತು ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅನುಕೂಲ ಆಗೋಂಥ ಮಂತ್ಲಿ ಮ್ಯಾಗ್ಝಿನ್ಸ್ ಕೂಡ ಅದನ್ನು ಕೂಡ ತರ್ಸೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಮೊನ್ನೆ ಬೇಸಿಗೆ ಶಿಬಿರ ಅಂತೇಳಿ ಮೊನ್ನೆ ಸ್ಟಾರ್ಟ್ ಮಾಡಿದ್ವಿ ಸರ್. ಮಕ್ಕಳು ಕೂಡ ಎಲ್ಲ ಗ್ರಂಥಾಲಯಕ್ಕೆ ಬಂದ್ಬಿಟ್ಟು ಈಗ ಬೇಸಿಗೆ ಅವಧಿನಲ್ಲಿ ಎಲ್ಲ ಮಕ್ಕಳ ಚಟುವಟಿಕೆಗಳನ್ನಿದೆ. ನಮಗೆ ರಾಜ್ಯ ಸರ್ಕಾರದಿಂದನೇ ಒಂದು ಆದೇಶ ಬಂದಿದೆ ಬೇಸಿಗೆ ಶಿಬಿರ ಅಂತ. ಮೊನ್ನೆ ಅಧ್ಯಕ್ಷರು ಸದಸ್ಯರು ನಾವು ಹೋಗಿ ಉದ್ಘಾಟನೆ ಮಾಡಿ ಬಂದಿದ್ದೀವಿ. ತಾವು ಹೇಳಿದಂತೆ ಈಗ ಆಲ್ರೆಡಿ ಹಳೆ ಕಟ್ಟಡದಲ್ಲಿ ನಾವು ಕಡ್ಡಾಯವಾಗಿ ಗ್ರಂಥಾಲಯವನ್ನು ಮಾಡಲೇಬೇಕು ಗ್ರಾಮ ಪಂಚಾಯತಿ ಅನ್ನೋದಕ್ಕೋಸ್ಕರ ಹಳೆ ಕಟ್ಟಡದಲ್ಲಿ ಈಗ ನಡೀತಾ ಇದೆ ಸರ್. ಈಗ ಮತ್ತೆ ಲ್ಯಾಂಡ್ ಆರ್ಮಿಯಿಂದ ಮೂರುವರೆ ಲಕ್ಷ ಶಾಂಕ್ಷನ್ ಆಗಿದೆ.
ಹ್ಞೂ
ಅದರಲ್ಲಿ ಮತ್ತೆ ಮೇಲೆ ಮಾಡಲಿಕ್ಕೆ ಎಸ್ಟಿಮೇಟ್ ಮಾಡ್ಕೊಂಡು ಹೋಗಿದ್ದಾರೆ ಇಂಜಿನಿಯರ್ ಬಂದ್ಬಿಟ್ಟು.
ಹ್ಞೂ
ಅದನ್ನು ಮತ್ತೆ ಪಿ ಒ ಪಿ ಮಾಡೋದಾಗಿರ್ಬೋದು, ಗಾಡ್ರೇಜ್ಗಳು ಕೊಡೋದಾಗಿರ್ಬೋದು, ಮತ್ತು ಒಂದು ಸಿಸ್ಟಮ್ ಮಾಡೋದಾಗಿರ್ಬೋದು, ಇವೆಲ್ಲವೂ ನಮಗೆ ಬೇಕಾಗಿದೆ ಅಂತೇಳಿ ಅವ್ರು ಇಂಜಿನಿಯರ್ಗೆ ಹೇಳಿದಾಗ ಅದನ್ನೆಲ್ಲ ನಾನು ಎಸ್ಟಿಮೇಟ್ನಲ್ಲಿ ಪ್ರಾವಿಷನ್ ಮಾಡಿಕೊಂಡು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಈಗ ಹದಿನೈದು ದಿನ ಆಗಿದೆ. ನಮಗೆ ಹೆಚ್ಚು ಕಡಿಮೆ ಇನ್ನೊಂದು ಮೂರರಿಂದ ನಾಲ್ಕು ತಿಂಗಳ ಒಳಗಡೆ ಅದನ್ನು ಮಾಡಿ ಅಪ್ರೂವ್ ಮಾಡಿಕೊಂಡು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಹಂಗಾಗಿ ಮತ್ತೆ ಈಗ ಹೊಸ ಜಾಗ ನಮಗೆ ಯಾವುದೋ ಗ್ರಾಮ ಠಾಣದಲ್ಲಿ ಲಭ್ಯ ಇಲ್ಲ, ಹಂಗಾಗಿ ಅದರಲ್ಲೇ ಮೇಲೆ ಮಾಡ್ತೀವಿ.
ಹ್ಞೂ ಹ್ಞೂ
ಮತ್ತು ತಾವು ಈಗಾಗಲೇ ಹೇಳಿದಂತೆ ಅದರ ಸುತ್ತಮುತ್ತ ಕೂಡ ಕ್ಲೀನ್ ಮಾಡ್ತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ ಸರ್. ಯಾಕಂದರೆ ಸಾಕಷ್ಟು ಸಾರ್ವಜನಿಕರು ನಾವು ಗ್ರಂಥಾಲಯ ಅಂದರೆ ಒಂದು ಗುಡಿ ಅಂತ ತಿಳ್ಕೊಂಡು ಸುತ್ತಮುತ್ತ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ಬೇಕು. ಯಾಕಂದರೆ ಬರೀ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಸಿಬ್ಬಂದಿಗಳು ಒಂದು ದಿನ ಅಥವಾ ಹದಿನೈದು ದಿನ ನಾವು ಕ್ಲೀನ್ ಮಾಡ್ಬೋದು, ಬಟ್ ಅವರು ಕೂಡ ಅದರಲ್ಲಿ ಜಾಗೃತಿ ಮೂಡಿಸ್ಕೊಂಡು ನಮ್ಮ ಗ್ರಂಥಾಲಯ ಸುತ್ತಮುತ್ತ ನಾವು ಕೂಡ ಒಂದು ಸ್ವಚ್ಛತೆ ಕಾಪಾಡ್ಕೋಬೇಕು ಅಂತೇಳಿ ಜನರಲ್ಲಿ ಎಲ್ಲಿವರೆಗೂ ಅರಿವು ಮೂಡೋದಿಲ್ಲ ಅಲ್ಲಿವರೆಗೂ ಅದು ಕ್ಲೀನ್ ಆಗೋಕ್ಕೆ ಸಾಧ್ಯವಾಗೋದಿಲ್ಲ ಸರ್. ಹಂಗಾಗಿ ಅದನ್ನು ನಾವು ಕೂಡ ಮತ್ತೆ ಗ್ರಾಮ ಪಂಚಾಯತಿಯಿಂದ ಸಾಕಷ್ಟು ಕ್ಲೀನ್ ಮಾಡೋದಾಗಿರ್ಬೋದು, ಮತ್ತು ಪೇಂಟಿಂಗ್ ಆಗಿರ್ಬೋದು ನಾವು ಹದಿನೈದನೇ ಹಣಕಾಸಿನಡಿ ಮಾಡ್ತೀವಿ ಸರ್. ಮತ್ತು ನಮ್ಮ ಪುರುಷೋತ್ತಮರು ಕೂಡ ಹೇಳಿದರು, ಈಗ ಹದಿನೈದನೇ ಹಣಕಾಸಿನಡಿ ಜನಸಂಖ್ಯೆ ಆಧಾರದ ಮೇಲೆ ನಮ್ಗೆ ಏನಾದರೂ ಇನ್ನೂ ಹೆಚ್ಚಿನ ಹಣಕಾಸು ಲಭ್ಯ ಆದರೆ ಅದರಲ್ಲಿ ಶಿಕ್ಷಣ ಆಗಿರ್ಬೋದು, ಗ್ರಂಥಾಲಯ ಆಗಿರ್ಬೋದು, ಇನ್ನು ಸಾಕಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಸರ್.
ಹ್ಞೂ
ಯಾಕಂದರೆ ಫಸ್ಟ್ ಪ್ರಿಯಾರಿಟಿ ನಾವು ಕುಡಿಯೋ ನೀರು ಮತ್ತು ನೈರ್ಮಲ್ಯ ಅಂತೇಳಿ ಟೈಡ್ ಅನ್ಟೈಡ್ ಅಂತ ಗ್ರಾಂಟ್ ಬರ್ತಾ ಇದೆ ಹದಿನೈದು ಹಣಕಾಸಿನಲ್ಲಿ.
ಹ್ಞೂ ಹ್ಞೂ
ಅದಕ್ಕೆ ಜಾ ಸಾಕಷ್ಟು ಖರ್ಚಾಗೋದ್ರಿಂದ ನಮಗೆ ಎಜುಕೇಷನ್ಗೆ, ಲೈಬ್ರರಿಗೆ ಖರ್ಚು ಮಾಡೋದಕ್ಕೆ ಕೂಡ ನಮಗೆ ಸ್ವಲ್ಪ ಹಣಕಾಸಿನ ಅಭಾವದಿಂದ ಸ್ವಲ್ಪ ಕಡಿಮೆ ಆಗ್ತಾದೆ ಸರ್.
ಹ್ಞೂ
ಮುಂದಿನ ದಿನಗಳಲ್ಲಿ ಅಂಥ ಒಂದು ಅಭಾವವನ್ನು ಸರಿದೂಗಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸರ್. ಕಳೆದ ವರ್ಷ ನಮ್ಮ ಒಂದು ರಾಜೀವ್ ಗಾಂಧಿ ಸೇವಾ ಕೇಂದ್ರ ಅಂತೇಳಿ ನರೇಗಾ ಯೋಜನೆ ಅಡಿಯೇ ಈಗಾಗಲೇ ಆಗಿದೆ. ನಮ್ಮ ಗ್ರಾಮ ಪಂಚಾಯತಿ ಮುಂಭಾಗನೇ ಇದೆ ಸರ್ ಈಗ ಹೊಸ ಕಟ್ಟಡ.
ಹ್ಞೂ
ಅದರಲ್ಲಿ ಇನ್ನೂ ಶೌಚಾಲಯ ವ್ಯವಸ್ಥೆ ಮತ್ತು ಪೇಂಟಿಂಗು ಮತ್ತು ಧ್ವಜದ ಸ್ತಂಭ ಒಂದು ಆಗ್ಬೇಕು ಸರ್.
ಹ್ಞೂ.
ಅದನ್ನು ಈಗ ಹದಿನೈದನೇ ಹಣಕಾಸು ನೋಡಿ ಸ್ವಲ್ಪ ಅಮೌಂಟ್ ಕಡಿಮೆ ಬಂದಿದ್ದರಿಂದ ಈ ವರ್ಷ ಅದನ್ನು ಪ್ರಾವಿಷನ್ ಮಾಡಿಕೊಂಡು ಅದನ್ನು ಹೆಚ್ಚು ಕಡಿಮೆ ನಾವು ಇನ್ನೂ ಒಂದರಿಂದ ಎರಡು ತಿಂಗಳ ಒಳಗಡೆ ಓಪನ್ ಮಾಡಬೇಕು ಅಂತೇಳಿ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ಆಲ್ರೆಡಿ ಕಟ್ಟಡ ಸಂಪೂರ್ಣ ಆಗಿದೆ ಸರ್. ಅದಕ್ಕೆ ಮೆಟೀರಿಯಲ್ ಕೂಡ ತರಿಸಿದ್ದಾರೆ, ಪರ್ಚೇಸ್ ಮಾಡಿದ್ದಾರೆ ಹಿಂದಿನ ಪಿ ಡಿ ಅವರವರು. ಈಗ ನಾವು ಅದನ್ನು ಇನ್ಕಂಪ್ಲೀಟ್ ಇರೋ ವರ್ಕನ್ನು ಕಂಪ್ಲೀಟ್ ಮಾಡಿಬಿಟ್ಟು ಮತ್ತೆ ಹೊಸ ಗ್ರಾಮ ಪಂಚಾಯತಿಯಲ್ಲಿ ಹೋಗ್ಬೇಕು ಸರ್. ಹೊಸ ಕಟ್ಟಡ ಆಗಿದೆ ಸರ್ ಆಲ್ರೆಡಿ.
ಸ್ನೇಹಿತರಿಗೆ, ತಮಗೆ ಸಂಬಂಧಪಟ್ಟ ಇಲಾಖೆಯವರಿಗೆ ಏನು ಮೆಸೇಜ್ ಕೊಡ್ತಾರೆ, ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ?
ಸರ್, ಖಂಡಿತ ಪ್ರತಿಯೊಬ್ಬರು ಕೂಡ ಈಗೇನು ನಮ್ಮ ಗ್ರಾಮ ಪಂಚಾಯತಿಯಿಂದ ಏನು ಸೌಲಭ್ಯಗಳು ಸಿಗ್ತವೆ ಅದನ್ನು ಸದುಪಯೋಗ ಮಾಡ್ಕೋಬೇಕು. ಮತ್ತು ಯಾವುದೇ ಒಂದು ತೊಂದರೆಗಳಿದ್ರೂ ಕೂಡ ಗ್ರಾಮ ಪಂಚಾಯತಿವಾಗಿ ಭೇಟಿಯಾಗಿ, ಅಧ್ಯಕ್ಷರು ಆಗಲಿ, ವಾರ್ಡ್ ಮೆಂಬರ್ಸ್ನಾಗಲಿ ಭೇಟಿಯಾಗಿ, ಪಿ ಡಿ ಅವ್ರನ್ನಾಗಲಿ ಭೇಟಿಯಾಗಿ ಸಮಸ್ಯೆಗಳನ್ನ ಹೇಳ್ಕೊಂಡು ನಮ್ಮ ಇತಿಮಿತಿಯಲ್ಲಿ ಏನು ಕೆಲಸ ಮಾಡೋಕ್ಕೆ ಸಾಧ್ಯ ಇದೆ ಅದನ್ನು ಸದು ಸದುಪಯೋಗ ಮಾಡ್ಕೋಬೇಕು. ಯಾವುದೇ ಒಂದು ಕಿವಿ ಮಾತುಗಳಿಗೆ ಕಿವಿಗೊಟ್ಟು ಗ್ರಾಮ ಪಂಚಾಯತ್ ಅಂದರೆ ನಿರ್ಲಕ್ಷ್ಯ ಮತ್ತು ಅಸಡ್ಡೆ ಭಾವನೆ ತೋರ್ತಕ್ಕಂಥದ್ದು ಒಳ್ಳೆಯದಲ್ಲ. ಯಾಕಂದರೆ ಕಚೇರಿಗೆ ಬಂದು ಸಮಸ್ಯೆಗಳನ್ನ ಹೇಳ್ಕೊಂಡು ಅವರ ಒಂದು ಸಮಸ್ಯೆನ ಕ್ಲಿಯರ್ ಮಾಡ್ಕೋಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತೀನಿ. ಈಗ ನಾವು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡಲಿಕ್ಕೆ ಯಾವುದೇ ಒಂದು ತೊಂದರೆ ಬಂದಿರಲಿ ಸರ್, ಯಾವುದೇ ಸಮಸ್ಯೆ ಇರಲಿ, ಯಾವುದೇ ಒಂದು ಫೀಲ್ಡ್ನಲ್ಲಿ ನಾವು ತಾಲೂಕು ಪಂಚಾಯತಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮತ್ತು ಸಹಾಯಕ ನಿರ್ದೇಶಕರಿಗೆ ಕೂಡ ತಿಳಿಸ್ತೀವಿ ಸರ್. ಅದರ ಜೊತೆಗೇನೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ಕೂಡ ತರ್ತೀವಿ ಸರ್. ಆ ಇಲಾಖೆಯಿಂದ ಆಗಲಿ ನಮಗೆ ಕಚೇರಿಯಿಂದ ಕೂಡ ಸಂಪೂರ್ಣ ಸಹಕಾರ ಇದೆ. ಅವರ ಒಂದು ಸಹಕಾರದಿಂದ ಕೂಡ ನಾವು ಇಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಸರ್. ಯಾವುದೇ ಟೈಮ್ನಲ್ಲಿ ಫೋನ್ ಕರೆ ಮಾಡಿ ಕೂಡ ಈ ಥರ ಪ್ರಾಬ್ಲಮ್ ಇದೆ ನಮಗೆ ಅಂತೇಳಿ ತಿಳಿಸಿದಾಗ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ಬೋದು, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ಬೋದು, ಡೆಪ್ಟಿ ಸೆಕ್ರೆಟರಿ ಅಂತೇಳಿ ಡಿ ಎಸ್ ಅಂತಿದ್ದಾರೆ ಸರ್, ಅವರಾಗಿರ್ಬೋದು, ಯಾವುದೇ ಕೆಲಸಗಳಿಗೆ ಒಂದು ನಮಗೆ ಸಂಪೂರ್ಣ ಸಹಕಾರ ಕೊಟ್ಟು ನಾವು ಕೆಲಸ ಮಾಡಲಿಕ್ಕೆ ಭಾಳಷ್ಟು ಸಹಕಾರವನ್ನು ನೀಡ್ತಾರಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ ಸರ್.